ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮ ಡಾಕ್ಟ್ರು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡು ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you Nitish, thank you very much.
Sir, ಕಳೆದ ಸಂಚಿಕೆಯಲ್ಲೋ ಒಂದು ಭಾಗದಲ್ಲಿ ನಿಲ್ಲಿಸಿದ್ವಿ ಕಾಂಟ್ರವರ್ಸೀಸ್.
ಹ್ಞೂ, ಓಕೆ,
ಸರ್, ಕಾಂಟ್ರವರ್ಸೀಸ್ ಕಾಂತಾರ ಸಿನಿಮಾನ ಸುತ್ತುವರೆದಿತ್ತು, ಈಗಲೂ ಕೂಡ ಸುತ್ತಕೊಂಡಿದೆ ಸರ್.
ಇದೆ.
ಈ ಕಾಂಟ್ರವರ್ಸಿಗಳಲ್ಲಿ ಬೇಸಿಕಲಿ ಮೂಲ ಶುರುವಾಗಿದ್ದು, ನನಗನ್ಸೋ ಪ್ರಕಾರ ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದು ಈ ಮ್ಯೂಸಿಕ್ ಹಾಡುಗಳು.
ಹ್ಞೂ,
ವರಾಹ ರೂಪಂ ಎಂಥ ಒಳ್ಳೆ ಹಾಡು, ಪ್ರತಿಯೊಬ್ಬರಿಗೂ ಇಷ್ಟ ಆಗತ್ತೆ. ಆದರೆ ಈ ಹಾಡು ಒಂದು ಕಾಂಟ್ರವರ್ಸಿಗೆ ಕಾರಣ ಆಯಿತು. ಮಲಯಾಳಂನ ತಾಯ್ಕುಡಂ ಬ್ರಿಡ್ಜ್ ಅವರು ಬಂದು ಕೇಸ್ ಹಾಕಿದ್ರು ಸಿನಿಮಾ ತಂಡದ ಮೇಲೆ. ಸೊ ಸುಮಾರು ದಿನಗಳ ಕಾಲ ಈ ಸಾಂಗ್ ಥಿಯೇಟರ್ ಪ್ಲೇನೇ ಆಗ್ಲಿಲ್ವಂತೆ. ಯಾಕೆ ಡಾಕ್ಟರ್ ಹಿಂಗೆ? ನಿಜವಾಗ್ಲೂ ಕಾಪಿ ಅಂತ ನಿಮ್ಗೆ ನಾನು ಅನ್ಸುತ್ತಾ? ನನಗಂತೂ ನನಗೆ ಯಾಕೋ ಒಂದು ಸ್ವಲ್ಪ ಚೇಂಜಸ್ ಇದೆ ಅಂತ ಅನಿಸ್ತಾ ಇತ್ತು.
ಖಂಡಿತ ಚೇಂಜ್ ಮಾಡಲೇಬೇಕಲ್ವ. ಕಾಪಿ ಅಂದರೆ ಆ್ಯಸ್ it is copy ಅಲ್ಲ, ಅದರ ಅಂಶವನ್ನು ತೆಗೆದುಕೊಂಡು ಅದು ಯಾವ ಯಾವ ಟ್ಯೂನಿಗೆ ಅದು ಕ್ಲಿಕ್ ಆಗಿದೆಯೋ ಆ ಟ್ಯೂನನ್ನು ತಗೊಳ್ಳೋದು ಕದ್ದಿದ್ದು ಮತ್ತು ಸ್ಫೂರ್ತಿ ಬಂದಿದ್ದು ಎರಡಿದೆ. ಇದು ಯಾವ ಕ್ಯಾಟಗರಿಗೆ ಸೇರ್ತದೆ ಅಂತ ಗೊತ್ತಿಲ್ಲ.
ಹೌದು, ಕರೆಕ್ಟ್.
ಬಟ್ ನನಗೆ ವೈಯಕ್ತಿಕವಾಗಿ ಎರಡನ್ನು ಚೆಕ್ ಮಾಡಿದ್ದೇನೆ, ಎರಡು ಒಂದೇ ರೀತಿ ಇದೆ. ನಾನು ಕೋರ್ಟಲ್ಲ, ಜಡ್ಜಲ್ಲ, ಬಟ್ ಒಬ್ಬ ಕೇಳುಗ, ಒಬ್ಬ ಪ್ರೇಕ್ಷಕ ಹಾಗೆ ನಾನು ಹೇಳೋದಿದ್ದರೆ ಅದು ಖಂಡಿತವಾಗಲೂ ಅದರ ಕಾಪಿ ಅಂತ ಹೇಳಲ್ಲ, ಸ್ಫೂರ್ತಿ ಇದ್ದೇ ಇದೆ.
ಹೌದು, ಹೌದು. ಅಂದರೆ ಅದರ ಒಂದು ಇನ್ಫ್ಲೂಯೆನ್ಸ್ ನಮಗೆಲ್ಲ ಕಾಣುತ್ತೆ.
ಹೌದೌದು, ಹೇಳುತ್ತೆ.
ಅರೆ ಡಾಕ್ಟರ್, ಕೋರ್ಟಿಗೆ ಹೋಗುತ್ತೆ ಈ ಒಂದು ವಿಷಯ.
ಹ್ಞೂ,
ಅರೆ ಕೋರ್ಟಲ್ಲಿ ಕಾಂತಾರ ಪರವಾಗಿ ಆಗುತ್ತೆ. ಆಗ ಇದನ್ನ ಸೆಲೆಬ್ರೇಟ್ ಮಾಡಿಕೊಂಡು,
ಅಲ್ಲಲ್ಲ, ಆದರೆ ನಾವು ಜಡ್ಜ್ಮೆಂಟ್ ನೋಡಿಲ್ಲ ಏನಿದೆ ಅಂತೇಳಿ. ಈಗ ನಾನು ಹೇಳಿದ ಸೂಕ್ಷ್ಮ ಇದೆ ಅಲ್ಲ, ಕಾಪಿ ಮತ್ತು ಈ ಸ್ಫೂರ್ತಿ, ಅದರ ಆ ಪರ್ಟಿಕ್ಯುಲರ್ ಪದ ಯಾವುದು ಯೂಸ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಜಡ್ಜ್ಮೆಂಟಲ್ಲಿ, ಜಡ್ಜ್ಮೆಂಟ್ ರಿಪೋರ್ಟಿಂಗಲ್ಲಿ.
ಹೌದು, ಸ್ಫೂರ್ತಿ.
ಸೊ ಆ ಒಂದು ಅವಕಾಶಕ್ಕಾಗಿ ಅದು ಇದಾಗಿರ್ಬೋದು, ಏನೋ ಅದಲ್ಲ, ಅದರದ್ದಲ್ಲ ಅಂತೇಳಿ.
ಸೊ ಒಟ್ಟಿನಲ್ಲಿ ಇದೊಂದು ಅಂತ್ಯ ಕಾಣುತ್ತೆ ಈ ಕಾಂಟ್ರವರ್ಸಿ.
ಹೌದು, ಹಾಂ,
ಇದೇ ಥರ ಇದೇ ರೀತಿಯಲ್ಲಿ ರಿಷಬ್ ಶೆಟ್ಟಿ ಅವರ ಸಿನಿಮಾದಲ್ಲಿ ಇನ್ನೊಂದು ಸಿನಿಮಾ ಕಿರಿಕ್ ಪಾರ್ಟಿಲು ಸೇಮ್ ಇದೇ ರೀತಿ ಆಗತ್ತೆ.
ಹ್ಞೂ ಹ್ಞೂ, ರಿಷಬ್ ಶೆಟ್ಟಿ ಸಿನಿಮಾ ಅದು.
ರಿಷಬ್ ಶೆಟ್ಟಿ ಅಲ್ಲಿ ನಮ್ಮ ಲಹರಿ ವೇಲು ಸರ್ ಅವರು ಒಂದು ಕಂಪ್ಲೇಂಟ್ ಲಾಂಚ್ ಮಾಡ್ತಾರೆ, ಶಾಂತಿ ಕ್ರಾಂತಿ ಒಂದು ಮ್ಯೂಸಿಕ್ ಇದೆ ಅಂತ.
ಹೌದೌದು, ಅದು ಒಂದು ಲಹರಿ ವೇಲು ಎದ್ದು ನಿಂತಾಗ ಏನಾಗ್ತದೆ ಎಂಬುದಕ್ಕೆ ಇಂಥದ್ದೆಲ್ಲ ಉದಾಹರಣೆಗಳಿದೆ. ಸೊ ಸ್ವಲ್ಪ ಜಾಗೃತಿಯಾಗಿರ್ತಾರೆ, ಇದು ಯಾವ ಕಂಪನಿಗೆ ಸೇರಿದ್ದು, ಲಹರಿಗ ವೇಲು ಕೈಯಲ್ಲಿ ಹಿಡ್ತದಲ್ಲಿ ನಾವು ಸಿಕ್ಕಾಕೊಳ್ತೇವ ಅಂತೇಳಿ ಎಲ್ಲ. ಬಟ್ ಆ ಟೈಮಿಗೆ ನನಗೆ ಅನಿಸಿದ್ದು, ಕೆಲವು ಅಧಿಕ ಪ್ರಸಂಗ ಎಲ್ಲ ಮಾಡಲಿಕ್ಕೆ ಹೋಗ್ತೀನಿ ನಾನು ಏನೋ ಅಂತೇಳಿಲ್ಲ, ಮತ್ತು ಆನೆ ಅಲ್ಲ, ಒಂದು ಇರುವೆ ರೀತಿಯಲ್ಲಿ ಮಾಡಿದರೆ ಕೆಲವೊಮ್ಮೆ ಸಕ್ಸಸ್ ಆಗೋದಿದೆ. ಆನೆಗಿಂತ ಎಫೆಕ್ಟ್ ಆಗ್ತದೆ ಇರುವೆ ಕೆಲಸ.
ಹೌದು
ಆನೆಯನ್ನೇ ಕೊಲ್ಲೋದು ಇರುವೆ, ಸೊಂಡಿಲೊಳಗೆ ಹೋಗ್ಬಿಟ್ರೆ ಮುಗೀತು ಅದ್ರ ಕತೆ.
ಹೌದು ಹೌದು ಹೌದು,
ಅಂತಲ್ಲಿ ನಾನು ಒಂದು ಪ್ರಯತ್ನ ಪಡೋಣ ಅಂತ ಇದ್ದೆ, ಯೋಚನೆ ಮಾಡಿ ಒಬ್ಬರ ಹತ್ರ ಹೇಳಿ ಕಳಿಸಿದ್ದೆ. ಯಾರ ಹತ್ರ, ರಿಷಬ್ ಶೆಟ್ಟಿಗೆ ಹೇಳಲಿಕ್ಕೆ, ರಕ್ಷಿತ್ ಶೆಟ್ಟಿ ಇಬ್ಬರಿಗೆ, ಮೀಡಿಯೇಟರ್ ಒಬ್ಬ, ನೋಡಿ ಇದು ನನ್ನ ಇದಕ್ಕೆ ಕೊಡಿ, ನನಗೆ ಬೇರೆ ಹತ್ರ ನಾನು ಕನ್ವಿನ್ಸ್ ಮಾಡಲ್ಲ ಅಂತ ಒಂದು ನಂಬಿಕೆ ಇದೆ. ಸೊ ಕನ್ವಿನ್ಸ್ ಆಗುತ್ತೆ ಅಂತ. ಅದನ್ನು ಮೀರಿ ಅದು ವ್ಯಾಪಾರ ವ್ಯವಹಾರ ನಿಮಗೆ ಬೇಡ, ನಿಮ್ಮ ತಲೆಗೆ ಅದನ್ನು ತೆಗೆದಾಕ್ಬಿಡಿ ಅಂತ ಹೇಳಿದ್ರೆ ನಾನು ಓಕೆ. ಸ್ನೇಹದಲ್ಲಿ ಏನಾದರೂ ಸಾಧ್ಯನಂತ. ಇವರು ಮಾಡಿರೋದೇನೆಂದರೆ ಒಂದು ರಿಕ್ವೆಸ್ಟ್ ಮಾಡಬೇಕಿತ್ತು.
ವೇಲೂರ್ ಹತ್ರ.
ಹೌದು, ಅಕಸ್ಮಾತ್ ಅಂಥದ್ದೇನಾದ್ರು ಆಗೋದಿದ್ರೆ ಸರ್ ಇದು ನಾನು ತಪ್ಪಾಗಿದೆ ಯೂಸ್ ಮಾಡ್ಕೊಡ್ತೀವಿ ಅಂತೇಳಿ ಹೇಳಿದರೆ ಮುಗಿದಿತ್ತು.
ಅಂದರೆ ಈಗ ಬೇಸಿಕಲಿ ಅವರು ಆ ಒಂದು ಟ್ಯೂನ್ನ ಬಳಸ್ಕೋಬೇಕಾರೆ ಕೇಳೇ ಇಲ್ಲ, ಒಂದು ಪರ್ಮಿಷನ್ ತೊಗೊಂಡೇ ಇಲ್ಲ.
ಆಟ ಇಟ್ಕೊಂಡ್ರು. ಹಾಂ, ಇಲ್ವೇ ಇಲ್ಲ, ಜಸ್ಟ್ ಕೋರ್ಟಿಗೆ ಹೋಗ್ಬಿಟ್ರು ವೇಲು. ಅದನ್ನೇ ಕೇಳ್ತಿದ್ದರೆ, ಯಾರೋ ಒಬ್ಬರು ಮಾತನ್ನು ಕೇಳ್ತಿದ್ದೆ. ನಾನು ಯಾರೋ ಮೀಡಿಯೇಟ್ರ್ ಕಳಿಸಿದ್ನೋ ಆತ ಹೇಳದೇ ಇರ್ಬೋದು ಇವರಿಬ್ಬರ ಹತ್ರ ಅಲ್ವಾ?
ಇರ್ಬೋದು ಸರ್.
ಅದು ಅದು ಹೇಳಿರ್ತಿದ್ರೆ ಅದು ಬೇರೆ ಆ್ಯಂಗಲ್ನಲ್ಲಿ ಯೋಚನೆ ಮಾಡ್ಬೋದಿತ್ತು, ಕೋರ್ಟಿಗೆ ಹೋಗ್ತಿರಲಿಲ್ಲ. ಅಷ್ಟು ಸಹೃದಯಿ, ಹೃದಯವಂತ ಯಾರು ಲಹರಿ ವೇಲು.
ವೇಲೂರು
ಅದು ಪದೇ ಪದೇ ಹೇಳ್ತಾ ಇರ್ತಾರೆ, ಲಹರಿ ವೇಲು ಅವರು ಏನು ಗುರುಗಳೇ ಅಂತಲ್ಲ, ಸಾಹೇಬರೇ ಅಂತ ಹೇಳ್ತಾರೆ. ಸಾಹೇಬರೇ ಅಂತ ಯಾರಿಗಾದ್ರು, ಸಾಹೇಬರೇ ನನಗೆ ಹೆಸರಿಟ್ಟಿದವರೇ ನೀವು, ತಂದೆ ಸಮಾನ ಅಂತೇಳಿ. ತಂದೆ ಒಂದು ಮಾತಾಡೋ ಮಗ ಕೇಳಲಿಕ್ಕಿಲ್ವ? ಸೊ ಹಾಗೆ ಇಲ್ಲ, ಅದು ಆಗಿಲ್ಲ. ಆಗಿದ್ದರೆ ಫೇಲಿಯರ್ ಆದದ್ದು ಬೇರೆ ವಿಷಯ, ಅದು ಮೂಲ ಆಗದೇ ಇದ್ದರೆ ಬೇಜಾರಾಗೋದು.
ನಿಜ. ಬಟ್ ಮೇ ಬಿ ಆ ಪರ್ಮಿಷನ್ ತೊಗೊಂಡು ಮಾಡ್ಬಿಟ್ಟಿದ್ರೆ ಚೆನ್ನಾಗಿರೋದೇನೋ ಇನ್ನು. ಈ ಎಲ್ಲ ಈ ನೆಗೆಟಿವ್ ಪಬ್ಲಿಸಿಟಿ ಸಿಗ್ತಾ ಇರಲಿಲ್ಲ.
ಗೊತ್ತಿದ್ದು ಮಾಡಿದೆ ಕೆಲಸ ಅದು. ನಾವು ಎದ್ದು ನಿಲ್ತೀವಿ ಅಂತ ಈ ಶೆಟ್ರದ ಅಂಥದ್ದಲ್ಲಿ ಇರ್ತದೆ, ನಾವು ಗೆದ್ದೇ ಗೆಲ್ತೀವಿ ಅಂತೇಳಿ. ಕೆಲವೊಮ್ಮೆ ಇಂಥದ್ದು ಬ್ಯಾಕ್ ಫೈರ್ ಆಗಿಬಿಡ್ತದೆ, ಅದು ಆಗಬಾರ್ದು.
ಸೊ ಈ ರೀತಿ ಬ್ಯಾಕ್ ಫೈರ್ ಆಗಿದ್ದ ವಿಷಯಗಳು ಕಾಂತಾರದಲ್ಲಿ ಇದು ಮೊದಲೇನಲ್ಲ ಸರ್.
ಹೌದು,
ಇವರು ಸಿನಿಮಾ ಆಯಿತು, ಸಿನಿಮಾ ಒಂದು ಭರ್ಜರಿ ಹಿಟ್ನ ತಂದುಕೊಡ್ತು ಪ್ರತಿಯೊಬ್ಬರಿಗೂ.
ಎಸ್. ಹ್ಞೂ ಹ್ಞೂ
ಆದರೆ ಆ ಜನಾಂಗ ಇದೆಯಲ್ಲ, ಭೂತ ಕೋಲ ಕಟ್ಟೋದು, ಆ ಪಂಜುರ್ಲಿ ಗುಳಿಗ ಅದೇನು ದೈವ ಅಂತ ನಾವು ಕರಿತೀವಿ, ಆ ದೈವನ ಆ ವೇಷ ಹಾಕುವಂಥವ್ರು ಅವರೆಲ್ಲರೂ ಒಂದು ಮಾತು ಹೇಳ್ತಾರೆ, ರಿಷಬ್ ಶೆಟ್ಟಿ ಈ ಸಿನಿಮಾದಲ್ಲಿ ಭೂತಕೋಲ ಕಟ್ಟಬಾರ್ದಾಗಿತ್ತು, ಅವರು ಬೇರೆ ಜನಾಂಗದವರು, ಅದನ್ನ ಕಟ್ಟೋದು ನಮ್ಮ ಜನಾಂಗದವರು, ಅವರಲ್ಲ, ಅವ್ರು ಕಟ್ಟಲೇಬಾರ್ದು ಅಂತ ಒಂದು ದೊಡ್ಡದಾಗಿ ಒಂದು ವಿಷಯ ಆಗಿತ್ತು. ಏನು ಕಟ್ಟಬೇಕಾಗಿತ್ತು ಅವರು ಅಂತ. ಈಗ ಅದರಿಂದ ಒಳ್ಳೆ ಪಾಸಿಟಿವ್ ಅಪ್ಡೇಟ್ಸ್ ಕೂಡ ಸಿಕ್ಕಿದೆ ಅಂತ ಕೇಳ್ಪಟ್ಟಿದ್ದೆ ನಾನು. ಬಟ್ ಅಷ್ಟೇ ರೀತಿಯಾಗಿ ನೆಗೆಟಿವ್ ಆಗು ಬ್ಯಾಕ್ ಫೈರ್ ಆಗಿದೆ ಅವ್ರಿಗೆ.
ಆಗಿದೆ. ನನಗೆ ವಿಜಯಕುಮಾರ್ ಕೊಡಿಯಲ್ ಬೈಲ್ ಅಂತೇಳಿದೆ, ಆತ ತುಳು ಚಿತ್ರರಂಗದ ರಾಜ್ಕುಮಾರ್. ನಮ್ಮ ರಾಜ್ಕುಮಾರ್ ಇದ್ದಾರೆ, ಆ ಮಟ್ಟದ ನಾಟಕ ಆಡ್ತಾನೆ, ಸಿನಿಮಾದಂಗೆ ಇದೆ ನಾಟಕ.
ಹೌದು
ಆತ ಒಂದು ಮಾತು ಹೇಳ್ತಾ ಇದ್ದಾನೆ, ಇದೆಲ್ಲ ಗಲಾಟೆ ಆಗ್ತಿರುವಾಗ ಯಾವುದು ನಮ್ಮ ಇದನ್ನು ಕಲ್ಚರನ್ನು ನೀವು ಕ್ಯಾಶ್ ಮಾಡಲಿಕ್ಕೆ ನೋಡಿದ್ರಿ, ಅದನ್ನು ಜನರಿಗೆ ತೋರಿಸ್ಬಿಟ್ಟು ಅದೆಲ್ಲ ಹಾಗೆಲ್ಲ ಹೀಗೆ ಅಂತೇಳಿ ದುಡ್ಡು ವಸೂಲಿಗೆ ಹೊರಟ್ರಿ ಅಂತೇಳಿ. ಅಂದರೆ ಸಕ್ಸಸ್ ಆಗಿದೆ, ಸಕ್ಸಸ್ ಆದಮೇಲೆ ಬಂದ ಮಾತುಗಳೆಲ್ಲ ಇದು. ರಿಲೀಸ್ ಆದಾಗ ಯಾರೂ ಮಾತಾಡಿರಲಿಲ್ಲ. ಹಾಗೆ ಹೇಳ್ತಾಯಿದ್ರು ಕೊಡಿಯಲ್ ಬೈಲು, ಇಲ್ಲ ಅದು ಆಗಬಾರ್ದು ತಣ್ಣ, ಹೆಂಗೆ ಇದು ಒಂದು ಹಕ್ಕ ಇವ್ರದ್ದು, ಏನಿಲ್ಲ, ಅದು ಸಿನಿಮಾಟಿಕ್ ವ್ಯಾಲ್ಯೂನಲ್ಲಿ ತೋರಿಸಿದ್ದಾರೆ. ಅದಕ್ಕೆ ಕಮರ್ಷಿಯಲ್, ಕಲ್ಚರಲ್ ಅದೆಲ್ಲ ಮಿಕ್ಸ್ ಮಾಡೋದು ಬೇಕಾಗಿಲ್ಲ. ಅದನ್ನು ಕಲ್ಚರಲ್ಲಾಗಿ ನಾವು ಆಚರಣೆಗೆ ಏನು ತರ್ತೇವೋ ಅದನ್ನು ಆರಾಮಾಗಿ ತೋರಿಸಿದ್ದಾರೆ, ಯಾವ ಮುಚ್ಚುಮರೆ ಇಲ್ಲದೆ ಮತ್ತು ಯಾವ ಪಾಲಿಶ್ ಮಾಡದೆ ತೋರಿಸಿದ್ದಾರೆ. ಅದು ಜಗತ್ಪ್ರಸಿದ್ಧವಾಗಿದೆ.
ಹೌದು.
ಭೂತಕೋಲ ಇದೆ ಮತ್ತು ಕಲ್ಲುರ್ಟಿ ಇದೆ, ಅದರ ಮಹಿಮೆ ಅದೆಲ್ಲ ಗೊತ್ತಿರ್ಬೋದು. ಬಟ್ ಒಂದು ದೊಡ್ಡ ರೀತಿಯ ಪ್ರಚಾರ ಸಿಕ್ಕಿದ್ದು ಕಾಂತಾರ ಸಿನಿಮಾದಿಂದ ಥ್ರೂಔಟ್ ವರ್ಲ್ಡ್.
ನಿಜ.
ಈಗ ನಾವು ಪ್ಯಾನ್ ಇಂಡಿಯಾ ಅಂತೇಳಿ ಹೇಳಿದ್ರು, ಆ ಸಿನಿಮಾ ಆಟೋಮೆಟಿಕ್ಕಾಗಿ ಪ್ಯಾನ್ ಇಂಡಿಯಾದ್ದು, ಅದನ್ನು ಕಲ್ಪನೆ ಇರಲಿಲ್ಲ ಅವರಿಗೆ. ಕನ್ನಡ ಕನ್ನಡ ಅಷ್ಟೇ, ಉಳಿದಲ್ಲಿ ಡಬ್ ಮಾಡೋಣ ಅಂತೇಳಿ ಬಂದರೆ ಅವಕಾಶ ಬಂತು, ಮಾಡಿದರು, ದುಡ್ಡು ಬಂತು. ದುಡ್ಡು ಬಂದಾಗ ಈ ಕಾಂಟ್ರವರ್ಸಿ ಶುರುವಾಗೋದಿದೆಯಲ್ಲ, ಅದು ಇದು ಒಂದೇ ಫೀಲ್ಡಲ್ಲಲ್ಲ, ಎಲ್ಲ ಕಡೆ ಹಾಗೆ ಇರ್ತದೆ. ಒಬ್ಬ ದುಡ್ಡು ಮಾಡ್ತಾ ಇದ್ದಾನೆ, ಒಬ್ಬನ ದುಡ್ಡು ಬರ್ತಾ ಇದೆ ಅಂತ ಹೇಳಿದಾಗ ದುಡ್ಡಿನ ಮೇಲೆ ಕಣ್ಣಿರೋದು, ಕಲ್ಚರ್ ಮೇಲೆ ಅಲ್ಲ. ಇದಾಗಿರೋದು ಹಾಗೆ. ಪ್ರಾಮಾಣಿಕವಾಗಿ ನಮ್ಮ ಇದನ್ನು ಇದರಲ್ಲಿ ಯಾವುದು ಸ್ಟೇಜ್ ಮೇಲೆ ತೋರಿಸ್ಬಾರ್ದು, ಸಿನಿಮಾದಲ್ಲಿ ತೋರಿಸ್ಬಾರ್ದು ಅಂತ ಪ್ರಾಮಾಣಿಕವಾದ ಕಳಕಳಿ ಇದ್ದರೆ ದುಡ್ಡು ಬರೋ ಮೊದಲೇ ಹೇಳಬೇಕಿತ್ತು.
ಹೌದು,
ಶೂಟಿಂಗ್ ಟೈಮಲ್ಲಿ ಗೊತ್ತಿಲ್ವ ನಿಮಗೆ?
ನಿಜ, ಗೊತ್ತಿರತ್ತೆ.
ಅದು ಗೊತ್ತಿರುತ್ತೆ, ಆಗ ಮಾಡಬೇಕಿತ್ತು.
ವೇಷ ಹಾಕ್ತಿದಾರಲ್ಲಿ
ಬಟ್ ಇದು ತುಪ್ಪ ಉರಿಯೋ ಬಗ್ಗೆ ತುಪ್ಪ ಹಾಕೋರು ಸಾಕಷ್ಟು ಜನ ಇರ್ತಾರೆ. ಅದೇ ಅಲ್ಲಿ ಸೌತ್ ಕೆನರಾದಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ ಇರ್ತಾರೆ ಶೆಟ್ಟರ ವಿರುದ್ಧವಾಗಿ, ಶೆಟ್ಟರ ಪ್ರಯತ್ನದ ವಿರುದ್ಧವಾಗಿ.
ಎಲ್ಲ ಕಡೆ.
ಈಗ ಕಾಂತಾರ 2 ಸೋತು ಹೋಗಲಿ ಅಂತ ಶಾಪ ಹಾಕೋರು ಇದ್ದಾರೆ.
ಇದ್ದೇ ಇರ್ತಾರಂತವರು, ಏನು ಮಾಡಲಿಕ್ಕಾಗಲ್ಲ. ಅದನ್ನು ಮೀರಿ ಬೆಳೆದಲ್ಲ, ಅದು ನಮಗೆ ಕನ್ನಡಿಗರಿಗೆ ಹೆಮ್ಮೆ ಅಂತ.
ನಿಜ ಸರ್.
ಆಮೇಲೆ ಪಾಸಿಟಿವ್,
ಹೌದು
ಆ ಭೂತ ಕೋಲ ಕೊಟ್ಟು ಅವರು ಯಾರು ಕ್ಯಾರೆ ಮಾಡ್ತಾ ಇರಲಿಲ್ಲ. ಅವ್ರು ಏನು, ಅವರ ಜೀವನ ಹೇಗೆ, ಕುಡಿದು ಸಾಯ್ತಾ ಇದ್ದಾರಾ, ಏನೂ ಗೊತ್ತಿಲ್ಲ. ಅಥವಾ ಒಂದು ಪೀರಿಯಡ್ವರೆಗೆ ಏನು ಅದಕ್ಕೇನು ಹೇಳೋದು, ಪಥ್ಯದಲ್ಲಿರ್ತಾರ, ಅದು ಯಾರಿಗೇನು ಗೊತ್ತಿಲ್ಲ.
ಹೌದು.
ಅಂಥವರಿಗೆ ಸರ್ಕಾರದಿಂದ ದುಡ್ಡು ಕೊಡಿಸಿದ್ದಾರೆ. ವಿಶೇಷ
ರಿಷಬ್ ಶೆಟ್ಟಿ ಅವರಾ?
ಪ್ರಯತ್ನದಿಂದ ಆಗಿರೋದು ಅದು.
ಓ, ಅಂದರೆ ಈ ಸಿನಿಮಾ ಬಂದಾದ್ಮೇಲಿಂದ.
ಹೌದೌದು, ಆ ಮಾತೆಲ್ಲ ಕಾಂಟ್ರವರ್ಸಿ ಬಂತಲ್ಲ, ಅದರ ಹಿನ್ನೆಲೆಯಲ್ಲಿ ರಿಷಬ್ ಶೆಟ್ಟಿ ಮಾಡಿರೋ ಕೆಲಸ ಕೊಟ್ಟಿದ್ದಾರೆ ಗೌರ್ಮೆಂಟು, ಕೊಡಲೇಬೇಕಾದ್ದು. ಅದು ST SC ಆ ಪಂಗಡಕ್ಕೆ ಬೀಳ್ತದೆ ಅಂತೇಳಿ ನ್ಯಾಯಸಮ್ಮತವಾದ್ದು. ಅದರಲ್ಲಿ ಯಾರೂ ಪ್ರಶ್ನೆ ಮಾಡೋಂಗಿಲ್ಲ. ಮಾಡಬೇಕಿತ್ತಲ್ಲ, ಅವ್ರಿಗೆ ಯಾಕೆ ಕೊಡಿಸೋದು, ನಮಗೆ ಯಾಕೆ ಕೊಡಲಿಲ್ಲ ಅಂತೇಳಿ ಅಲ್ವಾ.
ನಿಜ ನಿಜ.
ಕಾಂಟ್ರವರ್ಸಿ ಮಾಡಿದ್ರೆ ಅದು ಮಾಡ್ಬೋದಿತ್ತು.
ಅಂದರೆ ಅವರು ಒಂದು ಮಟ್ಟಕ್ಕೆ ಒಂದು ಲೆವೆಲಲ್ಲಿ ನಿಂತ್ಕೊಳ್ತಾರೆ ಅಂದರೆ ಎರಡು ಥರನೂ ಇರಬೇಕಾಗಿತ್ತು ಅವರು.
ಕಾಲು ಎಳೆಯೋದು, ಚಾಕು ಹಾಕೋದು ಎಲ್ಲ ನಡೀತದೆ ಈ ಜಗತ್ತಿನಲ್ಲಿ. ಅದು ಫಿಲ್ಮ್ ಇಂಡಸ್ಟ್ರಿಯಲ್ಲಂತೂ ಸಾಮಾನ್ಯ.
ಸರ್, ನೀವು ಹೇಳಿದ್ಮೇಲೆ ಗೊತ್ತಾಯಿತು ನನಗೆ ನೆಗೆಟಿವ್ ಎಷ್ಟು ಪ್ರಾಪಗಂಡ್ ಆಗಿದೆ ಅಂತಂದರೆ, ಈ ಕಾಂತಾರ, ಈಗ ನೆಕ್ಸ್ಟ್ ಬರ್ತಿರೋಂಥ ಕಾಂತಾರ ಚಾಪ್ಟರ್ 1 ಸಿನಿಮಾಗೂ ಕೂಡ ಆ ಟ್ರೈಲರ್ ರಿಲೀಸ್ ಆಯಿತು, ಅದನ್ನು ನೋಡಿ ನೆಗೆಟಿವ್ ಪ್ರಾಪಗಂಡ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಟ್ರೈಲರ್ ಏನು ಹಿಂಗಿದೆ, ಏನೂ ಅರ್ಥ ಆಗ್ತಾ ಇಲ್ಲ, ಹಿಂಗೆಲ್ಲ ಹೇಳ್ತಾರೆ. ಯಾಕೆ ಹೀಗೆ ಹೇಳ್ತಾ ಇದ್ದಾರೆ, ಏನು ಕತೆ, ಏನು ಓಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ? ಡಾಕ್ಟ್ರೆ, ಸಿನಿಮಾ ಕಾಂತಾರ 2022 ಈ ಭಾಗಕ್ಕೆ ನಿಂತೋಗುತ್ತೆ ಅಂತಂದರೆ ಮತ್ತೆ ಹೊಸ ಭಾಗ, ಹೊಸ ಸಿನಿಮಾಗೂ ಕೂಡ ಅಂಟ್ಕೊಂಡು ಹಂಗೆ ಮುಂದುವರಿತಾ ಇದೆ.
ಎಸ್. ಹ್ಞೂ
ಇದೆಲ್ಲ ಶುರುವಾಗಿದ್ದು ಎಲ್ಲಿ ಅಂತಂದರೆ ಡಾಕ್ಟ್ರೆ, ಒಂದು ಬಾರಿ ರಿಷಬ್ ಶೆಟ್ಟಿ ಅವರು ಭೂತ ಕೋಲ ಏನು ನಡೀತಿರತ್ತೆ, ದೈವದ ಹತ್ರ ಹೋಗ್ತಾರೆ, ಪ್ರಶ್ನೆ ಕೇಳ್ತಾರಲ್ವ ದೈವದ ಹತ್ರ, ಹೊಂಬಾಳೆ ವಿಜಯ ಕಿರಗಂದೂರು ಇವರೆಲ್ಲ ಕೂತಿರ್ತಾರೆ.
ಹ್ಞೂ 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 ಹೌದು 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 ಹೌದು.
ಆಗ ದೇವ್ರು ಹೇಳುತ್ತಂತೆ, ಒಂದು ವಾರ್ನಿಂಗ್ ಕೊಡುತ್ತಂತೆ ದೇವರು, ಈ ಸಿನಿಮಾ ಮಾಡ್ಬೇಕಾದ್ರೆ ಸುಮಾರು ಪ್ರಾಬ್ಲಮ್ಗಳಾಗತ್ತೆ, ಅಡೆತಡೆಗಳು ಬರ್ತವೆ ಅಂತ. ಆದರೆ ಅಡೆತಡೆಗಳು ಬಂದಿದ್ದು ಒಂದು ಸಾವಿನ ರೂಪದಲ್ಲಿ, ಮೃತ್ಯುವಿನ ರೂಪದಲ್ಲಿ. ಏನಾಯ್ತು ಡಾಕ್ಟರ್? ಅದು ನಿಜವಾಗ್ಲೂ ಅವ್ರ ಮನಸ್ಸಿಗೆ ಹೇಗಾಗಿರ್ಬೋದು ಘಾಸಿ?
ಇಲ್ಲ, ಅದು ಡಿಸ್ಟರ್ಬ್ ಆಗಿರ್ತದೆ ನೆಗೆಟಿವ್ ಪಾಯಿಂಟ್ ಬಂದಾಗ. ಬಟ್ ಅನಿವಾರ್ಯ ಸ್ವೀಕರಿಸಲೇಬೇಕು. ಯಾಕಂದರೆ ನಂಬಿದ ಭೂತಕೋಲ ಅವ್ರ ಹೇಳ್ತಾ ಇರೋದು, ಜಾಗ್ರತೆ ಆಗಿರು ಅಂತೇಳಿ. ತುಂಬ ಜನ, ಅದು ಎಸ್ಪೆಷಲಿ ತುಂಬ ಜನ ಇದರ ವಿರುದ್ಧ ಇದ್ದಾರೆ. ಅದು ಅದು ಇದನ್ನು ನಾವು ಆಗ ಮಾತಾಡಿದ್ವಲ್ಲ, ಅದನ್ನು ಹಿನ್ನೆಲೆಯಲ್ಲಿ ಮಾತಾಡಿದ್ದು ಇದ್ದಾರೆ.
ನಿಜ
ಯಾವುದೇ ಮೊಮೆಂಟ್ನಲ್ಲಿ ಏನೇ ಆಗ್ಬೋದು, ಜಾಗ್ರತೆ ಆಗಿರು ಅಂತ ಭೂತಕೋಲ ಹೇಳಿರೋದು. ಸೊ ಅದಕ್ಕೆ ತಕ್ಕ ಹಾಗೆ ಆ ಮೊಮೆಂಟ್ನಲ್ಲಿ ಒಂದು ಪುಕ್ಕು ಪುಕ್ಕು ಶುರುವಾಗಿರುತ್ತದೆ ರಿಷಬ್ ಯಾರಿಗಾದರೂ ಕೂಡ ಅಷ್ಟೇ. ಯಾಕಂದರೆ ದೊಡ್ಡ ನಿರೀಕ್ಷೆ ಇಟ್ಕೊಂಡು ಮಾಡ್ತಾ ಇರೋ ಸಿನಿಮಾ ಮಧ್ಯದಲ್ಲಿ ಇದು ಬಂದ್ಬಿಡ್ತಲ್ಲ ಅಂತೇಳಿ ಹಾಗೆ ಆಯಿತು. ಕೆಲವು ಹೇಳಿದ್ದೆ ನಡೀತು. ತೊಂದರೆ ಅಂದರೆ ಯಾವ ರೀತಿಯ ತೊಂದರೆನೇ ಆಗ್ಬೋದು, ಸಾವು.
ನಿಜ.
ಆ ಹುಡುಗ
ಕಲಾಭವನ್ ನಿಜು.
ಕಲಾಭವನ್ ನಿಜು, ಹೌದೌದು.
ನಿಜು. ಮಲಯಾಳಂ ಮಿಮಿಕ್ರಿ ಆರ್ಟಿಸ್ಟ್.
ಅದು ಕಲಾಭವನ್ ಅಂತ ಹೇಳಿದರೆ ಇಲ್ಲಿ ನೀನಾಸಂ ಇದೆಯಲ್ಲ, ಆ ಥರ ಕಲಾಭವನ್ ಕೇರಳದಲ್ಲಿದೆ.
ಹೌದು. ಓ ಹಾಂ ಹಾಂ.
ಒಂದು ಯೂನಿಟ್, ಇದು ನಾಟಕ ರಂಗಮಂದಿರ, ಅಲ್ಲಿ ಅದು ಇನ್ಸ್ಟಿಟ್ಯೂಷನ್. ಅಲ್ಲಿ ಕಲಿತ ಕಲಾಭವನ ಮಣಿ, ನಾವಲ್ಲಿ ನೀನಾಸಂ ಸತೀಶ್ ಹೇಳ್ತೇವಲ್ಲ, ಆ ಕಲಾಭವನ ಮಣಿ ನಮ್ಮ ಇದು ನಮ್ಮ ಪ್ರೀತಿಯ ರಾಮ ಮಾಡಿದಾರಲ್ಲ ದರ್ಶನ್, ಅದು ಮೂಲ ಆ ಕಲಾಭವನ್ ಮಾಡಿದ್ದ ಸಿನಿಮಾ.
ಹೌದು ಹೌದು. ದರ್ಶನ್ ಅವ್ರದ್ದು. ಹಾಂ.
ಕುರುಡನ ಕ್ಯಾರೆಕ್ಟರ್ ಮಾಡಿದ್ದು ಕಲಾಭವನ್ ಮಣಿ.
ಓ,
ಸೊ ಹೌದು, ಅಲ್ಲಿಂದ ಕನೆಕ್ಷನ್ ಹೇಗೆ ಸಿಗ್ತೋ ಗೊತ್ತಿಲ್ಲ ರಿಷಬ್ ಶೆಟ್ಟಿಗೆ, ಅವರು ಕರ್ಕೊಂಡು ಬಂದಿದ್ದಾರೆ.
ಮಣಿಯವರು.
ಬಟ್ ಅದರ ತನ್ನ ಸಾವು ಇಲ್ಲಿ ಇತ್ತು, ಏನು ಮಾಡಲಿಲ್ಲ.
ಅದು ಒಂದಾಗಿದ್ರೆ ಏನೋ ಅನ್ಬೋದಿತ್ತು ಡಾಕ್ಟ್ರೆ.
ಹ್ಞೂ ಹ್ಞೂ
ಹಾಗೆ ಇನ್ನೊಬ್ರು ತೀರ್ಕೊಳ್ತಾರೆ.
ಹೌದು, ನಾನು ನೋಡಿದ್ದೆ ಆ್ಯಕ್ಚುಲಿ ಇದರಲ್ಲಿ ಅನಿರುದ್ಧ ಒಂದು ಸೀರಿಯಲ್ ಮಾಡಿದ್ದ, ನಾನು ಭಾಳ ಇಂಟ್ರೆಸ್ಟಾಗಿ ನೋಡ್ತಾ ಇದ್ದೆ. ಜೊತೆಯಲ್ಲೇ ಜೊತೆ ಜೊತೆಯಲ್ಲೇ ಹಾಗೇನೋ ಒಂದು ಟೈಟಲ್, ಅದರಲ್ಲಿ ಕಾಮಿಡಿ ರೋಲು ತುಂಬ ಇದು ಮಾಡ್ತಾರೆ.
ಹೌದು ಹೌದು,
ಅವನ ಒಂದು ಗುರಿ ಇತ್ತು ಅವನಿಗೆ, ಏನೋ ಒಂದು ಆಗಬೇಕು ನಾನು ಅಂತೇಳಿ. ನೋಡಿದರೆ ತುಂಬ ಮುಗ್ಧನಾಗಿ ಕಾಣ್ತಾ ಇದ್ದ ನನಗೆ. ಅವನು ತುಂಬ ಇಷ್ಟ ನನಗೆ. ಒಂದು ದಿವಸ ಇಲ್ಲಿಂದ ಆಚೆ ಧರ್ಮಸ್ಥಳ ಏರಿಯಾದಲ್ಲಿ ನಾವು ಕಾರಲ್ಲಿ ಹೋಗ್ತಾ ಇರುವಾಗ ಅವನ ಮನೆ ಅಲ್ಲೇ ಬಂತು ರೋಡಲ್ಲಿ, ಹೋಗಿ ಮಾತಾಡಿಸಿ ಬರೋಣ ಅಂತ ಯೋಚನೆ ಮಾಡಿದ್ವಿ. ಸೊ ಅದು ಯಾಕೆಂದರೆ ಆ ಮೇಲೆ ಪ್ರೀತಿ ಪಡೆದುಬಿಟ್ಟ ಅವನು.
ನಿಜ.
ಆತ ನನ್ನೊಬ್ಬನ ಪ್ರೀತಿ ಅಂತಲ್ಲ, ಸತ್ತಾಗ ಎಷ್ಟು ಜನ ಹತ್ತರು, ಎಷ್ಟು ಜನ ಮರುಗಿದ್ರು.
ಹೌದು
ಆದರೆ ಆ ಸಾವು ಈ ಇದಕ್ಕೆ ಸಾವಿಗೂ ಯೂನಿಟಿಗೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇರೋದು ಶೆಟ್ಟರು, ರಿಷಬ್ ಶೆಟ್ಟಿ. ಅದು ಎಲ್ಲೋ
ಹೌದು.
ತೀರ್ಕೊಂಡಿದ್ದು, ಹಾರ್ಟ್ ಅಟ್ಯಾಕ್ಗೆ ತೀರ್ಕೊಂಡಿರೋದು, ಅದಕ್ಕೂ ಇದಕ್ಕೂ ಸಂಬಂಧ ಕಲ್ಪಿಸೋದು ಬೇಡ ಅಂತೇಳಿ. So okay. ಆದರೆ ಇಲ್ಲಿ ಶೂಟಿಂಗ್ನಲ್ಲಿ ತೀರ್ಕೊಂಡ್ರೆ
ಅದೇ ಒಂದು ಆಗಿದೆಯಲ್ಲ ಡಾಕ್ಟ್ರೆ, ಇನ್ನೊಂದು ಸಾವು, MF Kapil ಅಂತ, ಸೌಪರ್ಣಿಕಾ ನದಿಯಲ್ಲಿ.
ಹೌದು, ತೆಪ್ಪದಲ್ಲಿ ಅಲ್ವಾ ನದಿಯಲ್ಲಿ, ಅದು ಅದು ಈ ಗ್ರೂಪಿಗೆ ಸೇರ್ಸಲಿಕ್ಕಾಗುತ್ತಾ?
ಆದರೆ ಅವ್ರು ಹೇಳಿರೋದೇನಂತಂದ್ರೆ, ಇದು ನಮ್ಮ ಶೂಟಿಂಗ್ ಟೈಮಲ್ಲಿ ಆದಂಥದ್ದಲ್ಲ, ಅವ್ರ ಪರ್ಸ್ನಲ್ ಟೈಮಲ್ಲಿ ಈ ಥರ ಆಗಿದ್ದು ಅಂತ.
ಹ್ಞೂ ಅಲ್ಲ, ನಮ್ಮ ಹಾಗೆ ಇರ್ತದೆ. ಅಥವಾ ಅದು ಹಾಗೆ ಹೇಳಲಿಕ್ಕೆ ಆಗುತ್ತಾ? ನನಗೆ ಗೊತ್ತಾಗಲ್ಲ ಅದು. ಅಂದರೆ ಒಂದು ಜವಾಬ್ದಾರಿನ ನುಣುಚಿಕೊಳ್ಳೋ ಪ್ರಯತ್ನ ಅಂತ ಅನ್ನಿಸುತ್ತೆ. ಈಗ ಸಕ್ಸಸ್ ಬಂದಾಗ ಅವ್ರು ಏನು ಮಾತಾಡಿದರೂ ನಡೀತದೆ ಎಂಬ ಒಂದು ದಾಷ್ಟ್ಯ ಇದೆಯಲ್ಲ, ಅದು ಎಲ್ಲ ಕಡೆಯಲ್ಲಿ ವರ್ಕೌಟ್ ಆಗಲ್ಲ. ಇಲ್ಲಿ ಈಗ ನಂಬೋದು, ಓ ಮತ್ತು ಮರುಪ್ರಶ್ನೆ ಹಾಕೋರು ಯಾರಿಲ್ಲ ನಮ್ಮಲ್ಲಿ. ಇಂಥ ಪ್ರಶ್ನೆ ಅವರು ಯೂನಿಟ್ನಲ್ಲೇ ತೀರ್ಕೊಂಡಿದ್ದಲ್ವ ಅಂತೇಳಿ, ಯೂನಿಟಿಗೆ ಅದಕ್ಕೂ ಸಂಬಂಧ ಇಲ್ಲ, ನಮ್ಮ ಸಿನಿಮಾಕ್ಕೂ ಅದಕ್ಕೂ ಅಂತೇಳಿ ಜಾರ್ಕೊಳ್ಳಬಾರ್ದು.
ಆಮೇಲೆ ಅವರಿಗೆ ಸಿಗಬೇಕಾದ ಪರಿಹಾರಗಳು ಅದೆಲ್ಲ ಅದು ಬಂದುಬಿಡ್ತದೆ.
ಅರೆ ಡಾಕ್ಟರ್, ನನಗೆ ತುಂಬ ಆಶ್ಚರ್ಯ ಅನಿಸಿದ್ದು ರಿಷಬ್ ಶೆಟ್ಟಿ ಅವರು ಹೇಳಿದೊಂದು ಮಾತು. ಈ ಸಿನಿಮಾ ಶೂಟಿಂಗ್ ಮಾಡುವಾಗ 3ರಿಂದ 4 ಬಾರಿ ನನ್ನ ಪ್ರಾಣ ಹೋಗುವಂಥ ಪರಿಸ್ಥಿತಿನ ಎದುರಿಸಿದ್ದೀನಿ ಅಂತ ಹೇಳ್ತಿದ್ರು.
ಅದು ಯಾಕೆ ಹೇಳಿದರು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ.
ಅಂದರೆ
ಅಂದರೆ ಆಮೇಲೆ ತಿದ್ದುಪಡಿ ಮಾಡಿಕೊಂಡ್ರು ಅಂತ ನಾನು ತಿಳ್ಕೊಂಡಿದ್ದೀನಿ.
ಆ ಸ್ಟೇಟ್ಮೆಂಟ್ನ
ಹೌದು, ಆ ಸ್ಟೇಟ್ಮೆಂಟ್ ನಾನು ಕೇಳಿದ್ದೀನಿ. ಆಮೇಲೆ ಅದನ್ನು ತಿದ್ದುಪಡಿ ಮಾಡಿ ಹೇಳಿದ್ದು ಕೂಡ ನಾನು ಕೇಳಿದ್ದೀನಿ.
ಈ ಅರ್ಥದಲ್ಲಿ ಹೇಳಿದ್ದಲ್ಲ, ಬೇರೆ ಅರ್ಥದಲ್ಲಿ ಹೇಳಿದ್ದು.
ಇದು ಅಂದರೆ 4-5 ಸಾವು ಆಯಿತು ಅರ್ಥದಲ್ಲಿ ಆ ಥರ ಹೇಳಿದ್ದು ಅಂತ. ಒಂದಂತೂ ರಿಸ್ಕ್, ಶೂಟಿಂಗ್ ಹೋಗುವಾಗ ತುಂಬ ರಿಸ್ಕಿ ಶಾಟ್ ಇದ್ದಾಗ ಹೆಂಡತಿ ಹತ್ರ, ಪ್ರಗತಿ ಶೆಟ್ಟಿ ಹತ್ರ ಹೇಳ್ತಾ ಹೋಗ್ತಿರ್ಲಿಲ್ಲಂತೆ, ಹೇಳ್ತಿರ್ಲಿಲ್ಲ.
ಓ
ಇಲ್ಲಿ ಬಂದುಬಿಡ್ತಾರೆ, ಅದು ನೋಡಿದರೆ ಬೇಡ ಬೇಡ ಅಂತೇಳಿ ಹೇಳ್ಬಿಡ್ತಾರೆ ಅಂತೇಳಿ ನಾನು ಕರ್ಕೊಂಡು ಹೋಗ್ತಾ ಇರಲಿಲ್ಲ, ಮತ್ತು ಅವ್ರ ಹತ್ರ ಹೇಳ್ತಾ ಇರಲಿಲ್ಲ. ಅವರು ಮಕ್ಕಳು, ಮನೆ, ಸಂಸಾರ ಅಂತೇಳಿ ಅಲ್ಲಿ ಕೂತ್ಕೊಳ್ಳೋಂಗೆ ವ್ಯವಸ್ಥೆ ಮಾಡ್ತಾಯಿದ್ದೆ. ರಿಸ್ಕಿ ಶಾಟ್ ಇದ್ದಾಗ ಅದು ರಿಸ್ಕಿ ಶಾಟ್ ಇದೆ ಅಂತ ಗೊತ್ತಿದ್ದೇ ಹೋಗಿರೋದು. ಒಂದು ನಾನು ಟ್ರೈಲರ್ ನೋಡಿದಂದರೆ ಆ ಬಾಣ ಎತ್ಕೊಂಡು ಹೋಗೋದಾ, ಇದರಲ್ಲಿ ಸ್ಟ್ರಿಂಗ್ ಹಾಕ್ಕೊಂಡು ಈ ಊರಿ ಎಲ್ಲ, ಅದು ರಿಸ್ಕಿನೇ, ತುಂಬ ರಿಸ್ಕಿ ಅದು.
ಹೌದು ಹೌದು ಹೌದು, ನಿಜ.
ಅದು ಡೂಪು ಮಾಡುವಂಥ ಕೆಲಸ. ಬಟ್ ಸ್ವತಃ ರಿಷಬ್ ಶೆಟ್ಟಿ ಮಾಡಿದ್ದಾರೆ. ಆಗ ಏನಾದರೂ ಸಮಸ್ಯೆ ಆಗಿರ್ಬೋದೇನೋ, ಅದು ನಮಗೆ ಹೇಳಲಿಕ್ಕಾಗಲ್ಲ, ಅದು ಅವರೇ ಹೇಳಬೇಕು ಈ ಅಂಥ ಸಂದರ್ಭದಲ್ಲಿ ಆಗಿದೆ ಅಂತೇಳಿ.
ಒಟ್ಟಿನಲ್ಲಿ ಡಾಕ್ಟ್ರೆ, ಈ ದೈವ ಹೇಳಿದಾಗ ರಿಷಬ್ ಶೆಟ್ಟಿ ಅವ್ರಿಗೆ ಈ ರೀತಿಯಾದ ಒಂದು ಅಡೆತಡೆಗಳು ಬರುತ್ತೆ ಅಂತ ಬಂದಾಗ ಇಷ್ಟೊಂದೆಲ್ಲ ಆಗತ್ತೆ ಅಂತ ಯಾರಿಗೂ ಅನ್ಸಿರ್ಲಿಕ್ಕಿಲ್ಲ.
ಇಲ್ಲ ಇಲ್ಲ,
ಏನೋ ಒಂದು ಸ್ವಲ್ಪ ಬರ್ಬೋದು, ಒಂದು ಸ್ವಲ್ಪ ಡಿಲೇ ಆಗ್ಬೋದು, ಆದರೆ ಆರ್ಟಿಸ್ಟ್ಗಳು ಹೋಗೋದು ಒಂಥರ ಕೋಇನ್ಸಿಡೆನ್ಸ್ ಅಂತ ನಮ್ಗನ್ಸುತ್ತೆ. ಆದರೆ ದೈವದ ಕಣ್ಣಿಗೆ ಯಾವ ರೀತಿ ಇದೆಯೋ ನಮಗಂತೂ ಗೊತ್ತಿಲ್ಲ.
ಗೊತ್ತಿಲ್ಲ. ದೈವ ಕೋಲ ಹೇಳಿದ್ದಂತೂ ನಿಜ ಅಲ್ವಾ, ಜಾಗೃತಿ ಆಗಿರೋ, ತೊಂದರೆ ಇದೆ ಅಂತೇಳಿ.
ನಿಜ, ಹೌದು ಹೌದು.
ಸೊ ತೊಂದರೆ ಆಯಿತು, ಅದನ್ನು ಮೂಢನಂಬಿಕೆ ಅಂತ ಹೇಳ್ತೀರಾ? ಅಲ್ಲ, ನಂಬಿಕೆ ಅಷ್ಟೇ.
ಇನ್ನೇನು ನಾವು ಏನೂ ಮಾತಾಡೋಂಗೂ ಇಲ್ಲ ಇಂಥ ವಿಷಯದಲ್ಲಿ.
ಇಲ್ಲ, ಮಾತಾಡೋಂಗಿಲ್ಲ, ನಡೆದಿರೋದು ನಮ್ಮ ಎದುರೇ ಇದೆ.
ನಿಜ. ಹಾಗೆ ಡಾಕ್ಟ್ರೆ, ಕಾಂತಾರ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಅವರು ಆ ಭೂತ ಕೋಲ ಕಟ್ಟಿದಾಗ ಡೈರೆಕ್ಷನ್ ಮಾಡ್ತಾ ಇದ್ದಿದ್ದು ಇನ್ನೊಬ್ರಂತೆ, ಇನ್ನೊಬ್ರು ಶೆಟ್ರು, ಮತ್ತೊಬ್ರು ಶೆಟ್ರು. ರಿಷಬ್ ಶೆಟ್ಟಿ ಅವರು ಸ್ಕ್ರೀನ್ ಮುಂದೆ ಬಂದಾಗ, ಕ್ಯಾಮ್ರಾ ಮುಂದೆ ಬಂದಾಗ, ಕ್ಯಾಮ್ರಾ ಹಿಂದೆ ಡೈರೆಕ್ಷನ್ ಕೆಲಸ ಮಾಡೋರಂತೆ ರಾಜ್ ಬಿ ಶೆಟ್ಟಿ ಅವರು. ಸರ್, ಅವರ ಒಂದು ಸ್ನೇಹ ಬಾಂಧವ್ಯ ಸೊ ಎಷ್ಟು ಚೆನ್ನಾಗಿದೆ ನಿಮ್ಮ ಮಾತಲ್ಲಿ ವರ್ಣಿಸೋದಾದ್ರೆ?
ಅದು ಒಂದೇ ಜೀವ ಎರಡು ದೇಹ ಅಂತೇಳಿ. ಆತನ ಯಶಸ್ಸನ್ನು ಸಹಿಸಿಕೊಳ್ಳದಿದ್ದರೆ ಅದು ಸ್ನೇಹ ಆಗಲ್ಲ. ರಾಜ್ ಬಿ ಶೆಟ್ಟಿ ಅಂಥದ್ದಕ್ಕೆಲ್ಲ ತಲೆಕೆಡಿಸೋ ಮನುಷ್ಯ ಅಲ್ಲ.
ರಾಜ್ ಶೆಟ್ಟಿ ಅದು ಪ್ಯೂರ್, ತುಂಬ ಜಾಣ, ತುಂಬ ಓದಿದ್ದಾನೆ. ಆಮೇಲೆ ಈ ಭೂತಕೋಲ ಇದರ ಸಂಸ್ಕೃತಿ ಸಂಬಂಧಪಟ್ಟ ತುಂಬ ಅದ್ಭುತವಾದ ನೆನಪುಗಳಿದೆ ಅವನಿಗೆ. ಆತ ಏನು ತಪ್ಪೇನಿಲ್ಲ, ಆ ದೊಂದಿ ಅಂತ ಹೇಳ್ತೀವಿ ನಾವು, ಕೈಯಲ್ಲಿ ಹಿಡ್ಕೊಂಡು ಇದು ಮಾಡ್ತೇವಲ್ಲ, ಅದು ಹೀಗೆ ಇದು ಮಾಡೋದು, ಆ ಮೂಮೆಂಟೆಲ್ಲ ಹೇಳ್ಕೊಟ್ಟಿದ್ದು ಇವರೇ ರಾಜ್ ಬಿ ಶೆಟ್ಟಿನೇ.
ರಾಜ್ ಬಿ ಶೆಟ್ಟಿ ಅವರು.
ಯಾಕಂದರೆ ಅದೊಂದು ಟ್ರೈಲರ್ನಲ್ಲಿ ಅದನ್ನು ತೋರಿಸಿದ್ದಾರೆ, ರಾಜ್ ಬಿ ಶೆಟ್ಟಿ ಹೇಳಿಕೊಡ್ತಾ ಇರೋದು. ತಪ್ಪೇನಿದೆ? ಆಮೇಲೆ ಯಾವುದೇ ಡೈರೆಕ್ಟ್ರು ನಟನಾದಾಗಿರುವಾಗ ಬೇಕೇ ಬೇಕು ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ.
ನಿಜ.
ಸೊ ಅದನ್ನು ರಾಜ್ ಬಿ ಶೆಟ್ಟಿ ಮಾಡಿರ್ಬೋದೇನೋ, ಅಥವಾ ಇನ್ನೊಬ್ಬರಿಗೆ ಇಮ್ಮಿಡಿಯೇಟ್ ಅಸಿಸ್ಟೆಂಟಿಗೆ ಒಪ್ಪಿಸಿರ್ಬೋದು. ಬೇಕೇ ಬೇಕಾಗ್ತಾರೆ
ಅಂದರೆ ಕಾಂತಾರದಲ್ಲಿ ರಾಜ್ ಬಿ ಶೆಟ್ಟಿಯವರು ಕೂಡ ಒಂದು ಮೇಜರ್ ಫ್ಯಾಕ್ಟರ್ ಆಗಿ ಹೊರಹೊಮ್ಮುತ್ತಾರೆ.
100%. ಬಟ್ ಮುಖ ತೋರಿಸಿಲ್ಲ, ಎಲ್ಲೂ ತೋರಿಸಿಲ್ಲ.
ನಿಜ.
ಅದು ಗ್ರೇಟ್. ಒಂದು ಎಲ್ಲಿ ಬೇಕಿದ್ರೆ ತೋರಿಸ್ಬೋದಿತ್ತು, ಅದರಲ್ಲಿ ತೋರಿಸ್ಬೋದಿತ್ತು. ಈ ಏನು ಕಾಡಿನಲ್ಲಿ ಒಂದು ಔಷಧಿ ಸಿಗ್ತದೆ ಅಂತ ಅದೇನೋ ಬೇಡ ಸೊಪ್ಪು ಸಿಗ್ತದೆ, ಅಲ್ಲೇ ತೋರಿಸ್ಬೋದಿತ್ತು.
ಸೊಪ್ಪು ಸೊಪ್ಪು ಸಿಗ್ತದೆ.
ಆ ವ್ಯಕ್ತಿ ಅಲ್ಲ ಅದು ರಾಜ್ ಬಿ ಶೆಟ್ಟಿ. ಅದು ಸೆಪ್ರೇಟ್ ಪೀಸ್ ಅದು. ಅದಕ್ಕೆ ಒಂದು ಬ್ರ್ಯಾಂಡ್ ಮಾಡಲಿಕ್ಕಾಗಲ್ಲ ಅದು. ಇಲ್ಲಿ ಹೋಗಿ ರೌಡಿ ಆಗ್ತಾರೆ, ಅಲ್ಲಿ ಹೋಗಿ ಸಾಧು ಆಗ್ತಾರೆ, ಸಂತ ಆಗ್ತಾರೆ, ಹೇಗೆ ಅಂತ ಹೇಳಲಿಕ್ಕಾಗಲ್ಲ.
ನಿಜ.
ಒಂದು ಸಿನಿಮಾ ಯಾವುದು ಒಂದು ಮೊಟ್ಟೆಯ ಕತೆ ಅಲ್ಲಿಂದ ಶುರು ಆದ್ದಲ್ವ,
ಹೌದು ಹೌದು, ನಿಜ
ಅಲ್ಲಿ ಆತ ಆ್ಯಕ್ಟ್ ಮಾಡಿದ್ದಾನೆ. ಅವನಿಗೆ ಒಬ್ಬ ಇಮಿಡಿಯೇಟ್ ಅಸಿಸ್ಟೆಂಟ್ ಇದ್ದೇ ಇರ್ತಾನೆ, ಇರಲೇಬೇಕು.
ನಿಜ. ಹ್ಮ್.
ಅದು ಕೆಲವೊಮ್ಮೆ ತುಂಬ ತಮಾಷೆಗೆ ಹೇಳೋದು, ಅದು ಮೊಬೈಲಲ್ಲೇ ಶೂಟ್ ಮಾಡಿದೆ ಸಿನಿಮಾ ಅಂತ, ಅಷ್ಟು ಬಡತನದಲ್ಲಿ ಮಾಡಿರೋದು ಅದು. Super duper hit.
ಕಮ್ಮಿ ಬಜೆಟಲ್ಲಿ.
ಇವತ್ತು ನಾವೇನು ರಾಜ್ ಬಿ ಶೆಟ್ಟಿನ ನೋಡ್ತೀವೋ ಅದರ ಹಿನ್ನೆಲೆಯಲ್ಲಿ ಒಂದು ಮೊಟ್ಟೆ ಕತೆ ಇದ್ದೇ ಇದೆ. ಅದನ್ನು ಬೇರೆ ರೀತಿ ಪ್ರಮೋಟ್ ಮಾಡಿದ್ದು ಇನ್ನೊಬ್ಬರು.
ಹಂಗಾರೆ ಅವ್ರ ಬಗ್ಗೆ ಮಾತಾಡಲೇಬೇಕು ಸರ್, ರಾಜ್ ಬಿ ಶೆಟ್ಟಿ ಅವ್ರ ಬಗ್ಗೆ.
ಹೌದು ಹೌದು, ಓಹ್ ರೈಟ್ ರೈಟ್ ರೈಟ್.
ಇದೊಂದು ಅವರ ಸಿನಿಮಾ ಬಗ್ಗೆ ಮಾತಾಡೋಣ, ಅವರ ಸಿನಿಮಾ ತಗೊಂಡು. ಡಾಕ್ಟ್ರೆ, ಆದರೆ ನೀವು ಹೇಳಿದ್ರೆ ನಂಗೊಂದು ಯಾವುದೋ ತಪ್ಪಿದೆ ಅಂತ ಅನಿಸ್ತು.
ಹಾಂ
ಒಂದೇ ಜೀವ ಎರಡು ದೇಹ ಅಂದರೆ ಆ್ಯಕ್ಚುಲಿ ಒಂದೇ ಜೀವ ಮೂರು ದೇಹ.
ಹಾಂ ಹಾಂ,
ರಿಷಬ್ ಶೆಟ್ಟಿ, ರಾಜ್ ಬಿ ಶೆಟ್ಟಿ, ರಕ್ಷಿತ್ ಶೆಟ್ಟಿ ಬಿಟ್ಬಿಟ್ರಿ. ಇವ್ರೊಂಥರ ಟ್ರಿಪಲ್ ಆರ್ ಇದ್ದಂಗೆ, RRR ಇದ್ದಂಗೆ ನಮ್ಮ ಕರ್ನಾಟಕಕ್ಕೆ.
ಇದಾ? ಅಲ್ಲಲ್ಲ, ಅದು ಹೌದು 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 ಹೌದೌದು. ಅದು ಅಂದರೆ ಅವರ ಸ್ನೇಹ ಸ್ವಲ್ಪ ಆದರೂ ರಕ್ಷಿತ್ ಶೆಟ್ಟಿಗೆ ಅಸೂಯೆ ಆಗಬಾರ್ದ. ಈಗ ರಕ್ಷಿತ್ ಶೆಟ್ಟಿ ಯಾವುದೋ ಮಟ್ಟಕ್ಕೆ ಹೋಗ್ತಾ ಇರುವಾಗ ರಿಷಬ್ ಶೆಟ್ಟಿಗೆ ಅಸೂಯೆ ಆಗಬಾರ್ದ.
ನಿಜ.
ಆಗ ಕಾಲ ಈಗ ಉಲ್ಟಾಗಿದೆ, ರಿಷಬ್ ಶೆಟ್ಟಿ ಎಲ್ಲೋ ಇದ್ದಾರೆ, ಇದು ಸ್ನೇಹಿತನಾಗಿ ಇವನಿಗೆ ಒಂಚೂರು ಅಸೂಯೆ ನಥಿಂಗ್.
ಹೌದು,
ಫಸ್ಟ್ ಕಾಂತಾರ ಸಿನಿಮಾ ನೋಡಿದಾಗ ಆತ ಅಲ್ಲ ಸಿನಿಮಾ ಥಿಯೇಟರ್ನ ಮೇಲಿಂದ ಇದು ಸೀಟ್ ಗೀಟ್ ಏನು ನೋಡದೆ ಓಡಿ ಬಂದು ಅಪ್ಕೊಂಡಿದೆಯಲ್ಲ, ಅಲ್ಟಿಮೇಟ್ ಅದು ಅವರ ಸ್ನೇಹದ ಅದನ್ನು ಬಂದದ್ದು.
ಓಡಿ ಬಂದು. ಹೌದು, ನಿಜ.
ನನಗೆ ಎಷ್ಟು ಖುಷಿ ಆಯ್ತಂದರೆ ಅದು ಕಣ್ಣಲ್ಲಿ ನೀರು ಬರುವಷ್ಟು.
ಅದು ಸಾಧ್ಯನಾ ಯಾರಿಗಾದರೂ? ಅವರಿಗೆ ಮಾತ್ರ ಸಾಧ್ಯ ಅದು.
ನಿಜ.
ಈ ಅಸೂಯೆ ಏನೇನೋ ಇದು ತುಂಬಿರುವ ಈ ಚಿತ್ರರಂಗದಲ್ಲಿ ಅಂಥದ್ದನ್ನು ಎಕ್ಸ್ಪೆಕ್ಟ್ ಮಾಡೋದಿದೆಯಲ್ಲ, ಸಾಧ್ಯ ಇಲ್ಲ. ಬಟ್ ನಾವು ನೋಡ್ತಾ ಇದ್ದೇವೆ ಅದನ್ನು.
ಆದರೆ ಡಾಕ್ಟ್ರೆ, ಎಷ್ಟು ಖುಷಿ ಆಯಿತು ಅಂದರೆ ಪ್ರೇಕ್ಷಕರಿಗೂ ಕೂಡ ಈ ಸಿನಿಮಾ ನೋಡ್ತಾ ಸ್ಟಾರ್ಟಿಂಗು ಒಂದು ಯಾವುದೋ ಒಂದು ಹಳ್ಳಿ ಕತೆ, ಒಂದು ಚಿಕ್ಕ ಕತೆ, ಅದನ್ನು ಎಕ್ಸ್ಪ್ಲೇನ್ ಮಾಡಿದಂಥ ರೀತಿ, ಕತೆ ತೊಗೊಂಡು ಹೋದಂಥ ರೀತಿ, ಎಷ್ಟು ಸಪ್ತಮಿ ಗೌಡ ಅವ್ರು ಬರ್ತಾರೆ ಮಧ್ಯ, ಆ ಕ್ಯಾರೆಕ್ಟರ್ಗೆ ಎಷ್ಟು ಒಂದು ಇಲ್ಲಿ ಬಂದಿರೋ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಒಂದು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ.
ಹೌದು, ಒಂದು ಚಿಕ್ಕ ಚಿಕ್ಕ ಪುಟ್ಟ ಕ್ಯಾರೆಕ್ಟರೆಲ್ಲ ನಮಗೆ ಮನಸ್ಸಲ್ಲಿ ಉಳಿತದೆ.
ನಿಜ, ಪ್ರತಿಯೊಬ್ಬರು ಆಲ್ಮೋಸ್ಟ್.
ಅದರೆಲ್ಲ ಸೊಪ್ಪಿಂದು ಮಹತ್ವದ್ದದು, ಅದು ಜಗತ್ ಪ್ರಸಿದ್ಧ ಆಗಿದೆ.
ಹೌದು.
ಅದು ಇಡೀ ಸಿನಿಮಾವನ್ನು ಜನ ಲೈಕ್ ಮಾಡಿದ್ದಾರೆ, ಅದು ಬೇರೆ ಪ್ರಶ್ನೆ. ಸೊಪ್ಪನ್ನಂತೂ ಲೈಕ್ ಮಾಡಿದ್ದಾರೆ.
ಜೊತೆಗೆ ಮಾನ್ಸಿ ಅವರು, ಸೊ ಒಂದೊಳ್ಳೆ ಪಾತ್ರ ಸಿಕ್ಕಿದೆ.
ಮಾನಸಿ. ಹ್ಞೂ ಹ್ಞೂ
ರಿಷಬ್ ಶೆಟ್ಟಿ ಅವರ ತಾಯಿಯಾಗಿ, ಏಜಲ್ಲಿ ಅರ್ಧ ಇದ್ರು ಸಹ ಅವರ ತಾಯಿಯಾಗಿ ಆ್ಯಕ್ಟ್ ಮಾಡಿದ್ದಾರೆ ಮಾನ್ಸಿ ಅವರು.
ಹೌದೌದು. ಅಲ್ಲ, ಭಾಷೆ ಆ ಡೈಲಾಗ್ ಇದೆಯಲ್ಲ, ಹೇಳೋ ರೀತಿ ಚೆನ್ನಾಗಿತ್ತು ನನಗೆ. ಅದು ಊರಲ್ಲೇ ಆ ಥರ ಮಾತಾಡಿದಂಗೆ ಇತ್ತು. ಅದು ಕೋಲು ಹಿಡ್ಕೊಂಡು ಬಂದು ಹೊಡೆಯೋದು ಅದು ಇದೆಲ್ಲ ಇದೆಯಲ್ಲ, ಹೊಟ್ಟೆ ಹತ್ತಿಸ್ಕೊಂಡು ಹೋಗೋದು, ಇದೆಲ್ಲ ಕ್ಯಾರೆಕ್ಟರ್. ಆಮೇಲೆ ಮಗನನ್ನು ಜೋರು ಮಾಡೋದು, ಬೈಯೋದು ಆ ಪ್ರೀತಿಯಿಂದ.
ಹೌದು,
ಆಮೇಲೆ ಮಗ ತಲೆ ಇಟ್ಟು ಮಲ್ಕೊಳ್ಳೋದಲ್ಲ, ಅಂಥದ್ದೇನೋ ಬರುತ್ತೆ. ತೊಡೆ ಮೇಲೆ ಮಲ್ಕೊಳ್ತಾನೆ ಯಾವುದೋ ಒಂದು ಹಂತದಲ್ಲಿ, ಯಾವುದೋ ಒಂದು ದೊಡ್ಡ ಸೀರಿಯಸ್ ಇದಾದಾಗ ಅದೆಲ್ಲ ನಡೀತದೆ.
ಕರೆಕ್ಟು ಕರೆಕ್ಟ್ ಕರೆಕ್ಟು.
ಅದು ಆಗ ಆಕೆ ತಾಯಿಯ ಪಾತ್ರವಾಗಿ ನಮಗೆ ಕಾಣುತ್ತೆ. ಆದರೆ ಅದು 60 ವರ್ಷದ್ದು ಮಾಡಿರ್ಬೋದು, 30 ವರ್ಷದ ಹುಡುಗಿ ಮಾಡಿರ್ಬೋದು ಕ್ಯಾರೆಕ್ಟರ್. ಅದು ಉಮಾಶ್ರೀ ಮಾಡಿದ್ದಾರೆ, ಆಲ್ರೆಡಿ ಮಾಡಿದ್ದಾರೆ.
ಹೌದು.
ಅದು ಬೇರೆ, ಅದು ಬೇರೆ ಇದರಲ್ಲಿ ಆ್ಯಂಗಲ್ನಲ್ಲಿ ನೋಡೋಣ. ಇದು ಈಕೆ ಇವರು ಇದ್ದಾರಲ್ಲ, ಮಾನಸಿ ಮೂಲತಃ ಡ್ಯಾನ್ಸರ್. ನನಗೆ ಗೊತ್ತಿರಲಿಲ್ಲ ಈ ಮಾನಸಿ ಡ್ಯಾನ್ಸರ್ ಅಂತ. ನಾನು ನೋಡಿದ್ದಿಲ್ಲಿ ಅಂದರೆ ರಮ್ಯ ಚೈತ್ರ ಕಾಲ ಸಿನಿಮಾದಲ್ಲಿ, ಸಿನಿಮಾ ಶೂಟಿಂಗ್ನಲ್ಲಿ ನಮ್ಮ ಪ್ರೆಸ್ ಮೀಟಲ್ಲಿ ಅವರು ದೇಸಾಯಿ ಇವರೆಲ್ಲ ಕೂತ್ಕೊಂಡಿದ್ದರು. ಅವರು ಆಕೆ ನಾಯಕಿ ಅದರದ್ದು ಆ ಸಿನಿಮಾದ.
ಓ,
ಆ ನಾಯಕಿ ಸಿಕ್ಕಾಪಟ್ಟೆ ಹೊಗಳ್ತಾಯಿದ್ರು ಯಾರು, ದೇಸಾಯಿ. ಹಾಗೆ ಆ ಡೆಡಿಕೇಟೆಡ್ ಹಾಗೆ ಹೀಗೆ ಅಂತೇಳಿ. ನಾನು ದೇಸಾಯಿ ಹೊಗಳೋ ರೀತಿ ನೋಡಿ, ಓ ಇವಳಿಗೆ ನೆಕ್ಸ್ಟ್ ಅವಕಾಶ ಖಂಡಿತ ಸಿಗಲ್ಲ ಅಂದರೆ ಅದು ಹಾಗೆ ಕೆಲವೆಲ್ಲ ಆಗಿರ್ತದೆ.
ಯಾಕೆ ಸರ್?
ಅತಿಯಾಗಿ ಹೊಗಳ್ಬಿಟ್ರೆ ಮತ್ತೆ ಸಿಗಲ್ಲ. ಇಲ್ಲ, ಬೋರ್ಡಿಗೆ ಇಲ್ಲ ಆಕೆ. ಆಮೇಲೆ ಕಂಡಿದ್ದೆಲ್ಲಿ ಅಂದರೆ ನಮ್ಮ ಮಹತ್ವದ ಕವಿಗಳ ಕವನನ ಇದು ಮಾಡಿಕೊಂಡು ಹಾಡ್ತಾರಲ್ಲ, ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದು, ಅಲ್ಲಿ ಫೇಮಸ್ ಆಗಿಬಿಟ್ರು, ವರ್ಲ್ಡ್ ಫೇಮಸ್ ಅಲ್ಲಿ.
ಹೌದು.
ಅದರ ನಂತರ ಈ ಸಿನಿಮಾದ ಮೂಲಕ.
ಸಂಜೆ ಆ ಪಾತ್ರಕ್ಕೆ ಇರುವಂಥ ಒಂದು ಆ ಚೇಂಜ್ ಓವರ್ ಸರ್ ನಂಗೆ ತುಂಬ ಇಷ್ಟ ಆಗಿದ್ದು.
ಹೌದು
ಎಷ್ಟು ಒಳ್ಳೆಯವ್ರ ಥರ ಕಾಣಿಸ್ತಾರೆ starting, first half, second half ಹೋಗ್ತಿದ್ದಂಗೆ ಹೋಗ್ತಿದ್ದಂಗೆ ಒಂದೊಂದೇ ಪಾಯಿಂಟು ಒಂದೊಂದೇ ಪಾಯಿಂಟ್ ಒಂದು ನೆಗೆಟಿವ್ ಶೇಡ್ ಹಂಗೆ ಕಾಣುತ್ತೆ ಅಚ್ಯುತ್ ಕುಮಾರ್ ಅವ್ರಿಗೆ.
ಹೌದು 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 ಹೌದು
ಕೊನೆಗೆ ಗೊತ್ತಾಗುತ್ತೆ ಅವರೇ ಅವರ ಶ್ರೀಮಂತ ಶೈನ್ ಶೆಟ್ಟಿ ಮಾಡಿರೋ ಒಂದು ಪಾತ್ರ, ಅವರು ಮಗನ ಕ್ಯಾರೆಕ್ಟ್ರು ಅಚ್ಯುತ್ ಕುಮಾರ್ ಅವ್ರದ್ದು ಅಂತ.
ಹೌದು ಎಸ್ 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 ಎಸ್
ಅಂದರೆ ಸರ್, ದೈವಕ್ಕೆ ನನಗೊಂದು ತುಂಬ ಇಷ್ಟ ಆಗೋ ಡೈಲಾಗ್ ಅಂದರೆ ಒಂದೇ ಒಂದು ಸರ್, ದೈವಕ್ಕೆ ಹೇಳ್ತಾರೆ ಆ ಜಾಗ ನಮ್ಮದು, ವಾಪಸ್ಸು ನೀನು ಹೇಳಿದ್ರೆ ಕೊಡ್ತಾರೆ ಕೊಡು ಅಂತ.
ಹ್ಞೂ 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 ಹ್ಞೂ
ಜಾಗನೂ ನನಗೆ ವಾಪಸ್ ಇಸ್ಕೊಡ್ತೀನಿ, ಆದರೆ ನಾನು ಕೊಟ್ಟಿರೋ ನೆಮ್ಮದಿ ವಾಪಸ್ ಕೊಡ್ತೀರಾ ನೀವು?
ಅವ್ರು ಕೊಡ್ತೇನೆ. ಹೌದು, ಅದು ಟಚ್ ಆಗಿಬಿಡ್ತದೆ ಅಂತ ಡೈಲಾಗ್ ಅದು. ಆಗಲ್ಲ, ಎಲ್ಲಿದೆ ನೆಮ್ಮದಿ ಇಲ್ಲ. ಟೋಟಲ್ ಅದು ಜನಾಂಗದ ಕಾಡು ಜನಾಂಗ ಮತ್ತು ಈ ಆಧುನಿಕ ಇದಿದಲ್ಲ, ಅದರ ನಡುವಿನ ಒಂದು ಫೈಟ್ ಅದು. ಆ ಫೈಟನ್ನೇ ಇಲ್ಲಿ ತಗೊಂಡಿದ್ದಾರೆ ಮತ್ತೆ. ಅದು ಕದಂಬರ ಕಾಲದ್ದು, ಅದು ಏನೇನು ಹೇಳ್ತಾ ಇದ್ದಾರೆ ಏನಂತ ನನಗೆ ಇನ್ನೂ ಐಡಿಯಾ ಆಗಿಲ್ಲ.
ನಿಜ ನಿಜ,
ರಾಜಮನೆತನದು, ಆ ರಾಜರ ಇದನ್ನೆಲ್ಲ ಟ್ರೈಲರ್ ನೋಡಿದ್ವಿ.
ಹೌದು. ಆದರೆ ತುಂಬ ರಿಚ್ ಆಗಿ ಕಾಣುತ್ತೆ ಸರ್ ಟ್ರೈಲರ್ ಮಾತ್ರ. ಸೊ ಇನ್ನೂ ಹೆಚ್ಚಾಗಿ ಸಕ್ಸಸ್ ಅನ್ಕೊಡ್ಲಿ.
ಕನ್ನಡದ್ದು ಟ್ರೈಲರ್ ನೋಡಿದಂಗೆ ಅನಿಸಲ್ಲ ಅಂತ ಹೇಳಿದರೆ ಕನ್ನಡಕ್ಕೆ ಅವಮಾನ ಮಾಡಿದಂಗೆ ಅಂತೇಳಿ, ಅದಲ್ಲ.
ಹಾಂ,
ಬಟ್ ಅದು ಫ್ಯಾಕ್ಟ್ ಅದು. ಹೌದು, ನೋಡ್ತಾ ಇದ್ದರೆ ಒಂದೊಂದು ಫ್ರೇಮಲ್ಲೂ ಏನೋ ಹೇಳಲಿಕ್ಕೆ ಹೊರಟಿದ್ದಾರೆ ಇವರು ಅಂತೇಳಿ ಅದು ಎಕ್ಸ್ಪ್ರೆಸ್ ಆಗುತ್ತೆ.
ಹೌದು, ನಿಜ
ಅದು ತಾನೇ ಉದ್ದೇಶ, ಟ್ರೈಲರ್ ಉದ್ದೇಶನೇ ಅದು.
ನಿಜ
ಅದು ಆ ಮಟ್ಟಿಗೆ ಸಕ್ಸಸ್ ಆಗಿದೆ. ಆಮೇಲೆ ಎಲ್ಲರೂ ಹೇಳುವಾಗೆ ನಾವೇ ಹೇಳುವುದೇನೆಂದರೆ ಪ್ರೇಕ್ಷಕರಿಗೆ ಬಿಟ್ಟಿದ್ದು
ನಿಜ. ಆ್ಯಂಡ್ ಎಷ್ಟು ರಿಚ್ ಆಗಿ ಕಾಣುತ್ತೋ ಟ್ರೈಲರು, ಸಿನಿಮಾ ಅದಕ್ಕಿಂತ ಹೆಚ್ಚಾಗಿ ಸಕ್ಸಸ್ ಆಗಲಿ.
ಇರುತ್ತೆ. ಯಾಕಂದರೆ ಅಷ್ಟು ಪ್ರಯತ್ನ ಇದೆ, ಶ್ರಮ ಇದೆ, ಶ್ರದ್ಧೆ ಇದೆ.
ಹೌದು.
ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಆ ಪ್ರೊಡ್ಯೂಸರ್ ದುಡ್ಡು ಹಾಕಿದ್ದಾರೆ, ನೀನು ಏನು ಮತ್ತೆ ಮಾಡು ಅಂತೇಳಿ. ಯಾಕಂದರೆ ನಂಬಿಕೆ ಅಲ್ಲಿ ಬಂದುಬಿಟ್ಟಿದೆ, ಫಸ್ಟ್ ಕಾಂತಾರದಿಂದಲೇ ನಂಬಿಕೆ ಬಂದುಬಿಡ್ತು. ಸೊ ಈ ಹುಡುಗ ಏನಾದರೂ ಮಾಡಿದ್ರೆ ಮಾಡೇ ಮಾಡ್ತಾನೆ ಅಂತೇಳಿ ಅಲ್ಲಿ ಜುಗ್ಗತನ ತೋರಿಸಿದ್ದೆ ಅಲ್ಲ, ಇಲ್ಲಿ ಪೂರ್ತಿ ಲ್ಯಾವಿಶ್ ಆಗಿ ಖರ್ಚು ಮಾಡಿದ್ದಾರೆ.
ಸೊ ಇವಾಗ ಕತೆನೂ ಅದೇ ರೀತಿ ಇದ್ರೆ ಜನ ಬರೀ 200 300 ಏನು 800 ರೂಪಾಯಿ ಕೊಟ್ಟು ನೋಡೋಕೆ ರೆಡಿ ಇರ್ತಾರೆ.
ಎಸ್ ಎಸ್, ಖಂಡಿತ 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 ನೋಡ್ತಾರೆ, ನೋಡೇ ನೋಡ್ತಾರೆ ಅಲ್ಲ, ಇಲ್ಲದಿದ್ದರೂ ನೋಡ್ತಾರೆ ಇದನ್ನು.
ಓಕೆ ಡಾಕ್ಟರ್, ಖಂಡಿತ ಹೌದು.
ಎಸ್,
ಡಾಕ್ಟರ್, ಕೊನೆಗೆ ಕಾಂತಾರ ಸಿನಿಮಾ ಬಗ್ಗೆ, ಕಾಂತಾರ ಚಾಪ್ಟರ್ 1 ಬಗ್ಗೆ ನಾವು ಸ್ವಲ್ಪ ಅಟ್ಲೀಸ್ಟ್ ಮಾತಾಡಿದೀವಿ ಅಂತ ತಿಳ್ಕೊಳ್ತಾ ಬಹಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದೀರಾ ಡಾಕ್ಟ್ರೆ, ಧನ್ಯವಾದಗಳು.
ಹೌದೌದು. Thank you, thank you.
So ವೀಕ್ಷಕರೇ, ಇದಾಗಿತ್ತು ಕಾಂತಾರ ಸಿನಿಮಾ ಬಗ್ಗೆ ನಮ್ಮ ಮಾತು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.